Welcome back to Happy Kutumba Vlogs. ಈಗ ಫಸ್ಟ್ ಏನು ಮೌಲ್ಡ್ ತಾವು ಗ್ರೌಂಡ್ ಪ್ಲೊರ್ ಮೌಲ್ಡ್ ಏನು ಹಾಕಾಗಿದೆಯೋ ಅದರ ಎಕ್ಸ್ಪೀರಿಯನ್ಸ್ ಕೇಳೋಣ, ಮತ್ತು ಎಷ್ಟು ಬಾಟ ಅಥವಾ ಎಷ್ಟು ಖರ್ಚಾಯಿತು ಅನ್ನೋದನ್ನು ಕೂಡ ಹೆಗ್ಡ್ರ ಹತ್ರ ಕೇಳೋಣ. ಹೆಗ್ಡ್ರೆ, ಈಗ ಹೇಳಿ ನಿಮ್ಮ ಎಕ್ಸ್ಪೀರಿಯನ್ಸ್. ಫಸ್ಟ್ ಎಕ್ಸ್ಪೀರಿಯನ್ಸ್ ಅಪ್ಪ.
ಫಸ್ಟ್ ಎಕ್ಸ್ಪೀರಿಯನ್ಸ್ ಚಲೋ ಇತ್ತು. ಒಳ್ಳೆ ರೀತಿಯಲ್ಲಿ ಪೂಜೆ ಗೀಜೆ ಮಾಡಿ ಮೌಲ್ಡ್ಗಳೆಲ್ಲ ಮಾಡಿ ಮುಗಿಸಿ.
ಪೂಜೆ ಎಲ್ಲ ಎಂತ ಮಾಡಿಸ್ತ?
ಆ?
ಪೂಜೆ ಎಲ್ಲ ಎಂತಕ್ಕೆ ಮಾಡಿಸ್ತ?
ಪೂಜೆ ಎಲ್ಲ ದಕ್ಷಿಣೆ. ಪೂಜೆ ಏನಂದರೆ ನೀನು ಕಾಯಿ ಹೊಡೆಯೋದು ಬಿಡೋದು ಅದು ನಿನಗಿಷ್ಟ. ಆದರೆ ದಕ್ಷಿಣೆ ಒಂದು ಕೊಡ್ತಕ್ಕಂಥದ್ದು ನಿನ್ನ ಕೆಲಸ. ಪೂಜೆ ಎಲ್ಲ ಮಾಡಿ ಎಲ್ಲ ಕೆಲಸ ಎಲ್ಲ ಮುಗಿಸಿ. ಹೌದು, ಎಲ್ಲ ಫೈನಲ್ ವರ್ಕ್ ಏನೇನಿತ್ತು ಅದನ್ನೆಲ್ಲ ಕಂಪ್ಲೀಟ್ ಮಾಡಿ ಮೋಲ್ಡಿಂಗ್ಗೆ ಬರ್ತಾ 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 ಎಂಡೋರಿಗೂ ಕೆಲಸ ನಡೆದು. ಕೆಲಸ ನಡೆದು ಅದೇ ಲಾಸ್ಟಿಗೆ ಏನು ವಿಶೇಷ ಏನಿದ್ದು ಕೇಳಿದ್ರೆ, ನಾವು ಬರೀ ಇದರಲ್ಲಷ್ಟೇ ಬಾಟ ಕೇಳಿದ್ದ. ಎಲ್ಲಿ ಟ್ರಿಪ್ಪಿಗೆ ಹೋದಾಗ ಡ್ರೈವರ್ ಬಾಟ ಇತ್ತು. ಈಗ ಇಲ್ಲಿ ಕೆಲಸಗಾರದ್ದು ಬಾಟ,
ಎಲ್ಲ ಕೆಲಸಗಾರರು.
ಎಲ್ಲ ನಮ್ಮನೆ ಕೆಲಸಗಾರದ್ದು ಬಾಟ ಇದ್ದು. ಮತ್ತು ಬಯಲುಸೀಮೆ ಕೆಲಸಗಾರರು ಬಂದರೆ ಅವರದ್ದು ಖುಷಿ ಇದ್ದು, ಖುಷಿ ಖುಷಿ ಕೊಡಿ ಸರ, ಖುಷಿ ಕೊಡಿ ಹೇಳಿ ಖುಷಿಗೆ ತಪ್ಪಿಸ್ಕೊಂಡಾತು ಸುಮಾರಿಗೆ. ಅದ್ರ ಬಾಟ ಕೊಡೋದೇ ಆಯ್ತು. ಈ ಬಾಟ ಎಲ್ಲ ಕೊಟ್ಟು.
ಖುಷಿ ಎಷ್ಟಂದ್ರೆ ಆನ್ಲೈನ್ ಪೇಮೆಂಟ್ ಆದರೂ ಓಕೆ.
ಹಾಂ, ಖುಷಿ ಎಂತಾದ್ರೂ ತೊಂದರೆ ಇಲ್ಲ, ಕಡೆಗೆ ತಪ್ಪಿಸಿ ಬಂದ್ಬಿಡೋದು ಅಲ್ಲಿಂದ ಏಕದಮ್ ಪಾರು.
ಹಂಗಾರೆ ಇವತ್ತು ಎಷ್ಟೆಷ್ಟು ಕೊಟ್ರಿ ಈಗ ಖುಷಿ ಬಾಟ ಎಲ್ಲ ಸೇರಿ ಹಂಗಾರೆ?
ಬಾಟ ಖುಷಿ ಎಲ್ಲ ಅಂದರೆ ಖುಷಿಗೆ ಇದ್ದಿದ್ದೇ 200 ರೂಪಾಯಿ ಆಗಿತ್ತು. ಖುಷಿ ಕೊಡೋದೆ 200 ರೂಪಾಯಿ ನೋಟು, 100 ರೂಪಾಯಿ ಎರಡೇ ನೋಟು.
ಎಲ್ಲಿ ಬೆಳಿಗ್ಗೆ ಇದು ಕೊಡೋದು?
ಅಲ್ಲ, ಅದು ಇದು ಖುಷಿಗಲ್ಲ, ಅದು ಕೊಟ್ಟು ದಕ್ಷಿಣೆ. ಅದು ದಕ್ಷಿಣೆ ಕೊಟ್ಟಿದ್ದು ಲೆಕ್ಕಕ್ಕೆ ಬರ್ತಿಲ್ಲ ಅದು. ಖುಷಿ ಬಾಟ 200 ರೂಪಾಯಿ, ಖುಷಿಗೆ 200 ರೂಪಾಯಿ. ಇಷ್ಟು. ಅದು ಬಿಟ್ಟರೆಲ್ಲ ದಕ್ಷಿಣೆ. ಕಡೆಗೆ ಒಂದು ಶಟ್ರಿಂಗ್ ಅವ್ರದ್ದು ಸಪ್ರೇಟ್ ಕೊಟ್ಟಿದ್ದೆ ಅಷ್ಟೇ. ಶಟ್ರಿಂಗ್ ಮಾಡೋದು ಎಲೆಕ್ಟ್ರಿಷಿಯನ್ ಇದ್ದಿದ್ದಿಲ್ಲ ಅವತ್ತು. ಎಲೆಕ್ಟ್ರಿಷಿಯನ್ ಇಲ್ಲ, ಬರೀ ಶಟ್ರಿಂಗ್ ಸೆಂಟ್ರಿಂಗ್ ಮಾಡೋ ಅಷ್ಟೇ ಇದ್ದಿದ್ದು.
1800 ಟೋಟಲ್.
ಹಾಂ, ಅದೆಲ್ಲ ಸೇರಾಗಿತ್ತು. ಅದೇ ದಕ್ಷಿಣ ಎಲ್ಲ ಇಂತಿಷ್ಟೇ ಕೊಡೋಳಿಲ್ಲ, ಅದು ಎಷ್ಟು ಬೇಕಾದ್ರೂ ಕೊಡಬೇಕು, ಅದಕ್ಕೆಲ್ಲ ಯಾವುದೇ ಲಿಮಿಟ್ ಇಲ್ಲ.
ಮತ್ತೆ ಊಟ?
ಹಾಂ, ಅದು ಊಟ ಒಂದು ಅದು ನಮ್ಮ ಇಷ್ಟ ಅಷ್ಟೇ. ನಾರ್ಮಲಿ ವೆಜ್ ಊಟ ಕೊಡ್ತಾ, ಅಂದರೆ ಇದಕ್ಕೆಲ್ಲ ಮೋಲ್ಡಿಗೆಲ್ಲ ವೆಜ್ ಊಟ ಕೊಡ್ತೀವಿ. ಅವ್ರಿಗೆ ಇಷ್ಟ ನಾನ್ ವೆಜ್ ಊಟ ನಾವು ಫಸ್ಟ್ ಮೋಲ್ಡ್ ನೋಡಿ ಕೊಡ್ಸಾತ. ನೆಕ್ಸ್ಟ್ ಮೋಲ್ಡಿಂದ ಕೆಲವೆಲ್ಲ ಕೊಡ್ತೀವಿ. ಇಲ್ಲಾಂದರೆ ನಾರ್ಮಲಾಗಿ ಅವು ಪ್ಯೂರ್ ವೆಜ್ ಇದ್ದವು ಇಷ್ಟ ಆಗ್ತಿಲ್ಲ ಅವ್ಕೆ. ಕೆಲವೊಬ್ರಿಗೆ ನಾನ್ ವೆಜ್ ಊಟ ಕೊಡಿಸಲ್ಲ, ಅಂಥವೆಲ್ಲ ವೆಜ್ಜೇ ಕೊಡ್ತಾ ಆವಾಗ ಅವಕ್ಕೆ ಇಷ್ಟ ಆಗ್ತಿಲ್ಲ ವೆಜ್ ಊಟ ಎಲ್ಲ ಅಂತೇಳಿ. ಅಷ್ಟೇ. ಹಂಗಾಗಿ ಈ ಎಂತ ಈ ನಮ್ಮ ಎಂಥದ್ದು ದಮ್ ಬಿರಿಯಾನಿ, ರಾಜ್ ದಮ್ ಬಿರಿಯಾನಿ, ಹೊಸಕೋಟೆ ಫೇಮಸ್ ರಾಜ್ ದಮ್ ಬಿರಿಯಾನಿ ಅಂತ ಅಂದ್ಕೊಟ್ಟಿದ್ದು. ಹಂಗಾಗಿ ಭಾರಿ ಖುಷಿ ಆಯ್ತು ಎಲ್ಲರಿಗೂ. ಅದರಲ್ಲಿ ನಮ್ಮ ಸೆಕ್ಯೂರಿಟಿ ಫುಲ್ ಖುಷಿ ಆಗ್ಬಿಟ್ಟ, ಭರ್ಜರಿ ಬಿಡ ಸಾರ್ ಹೇಳಿ. ಹಂಗಾಗಿ ನಾಯಿಗೆ ಅಲ್ಲಿ ಇಲ್ಲಪ್ಪ ಇವತ್ತು ಇಡೀ ಇಡೀ ಇದರಲ್ಲೇ ಎಲ್ಲೂ ನಾಯಿ ಕಾಣ್ತಾ ಇಲ್ಲ.
ಎಲ್ಲೋ ದಮ್ ಬಿರಿಯಾನಿ ತಿಂತ.
ದಮ್ ಬಿರಿಯಾನಿ ತಗೊಂಡು ಎಲ್ಲೋ ಮೂಲೆಯಲ್ಲಿ ಮಲಗಿ ಇದೆ. ಎಲ್ಲೂ ಇಲ್ಲ, ಕಾಣೆ ಆಗೋದು. ಹಂಗಾಗಿ ಹಂಗಾಗಿ ಮಜಾ ಬಂತು ಒಳ್ಳೆ ಫುಲ್ಲು.
ಗ್ರೌಂಡ್ ಪ್ಲೊರ್ ಮೌಲ್ಡ್ ಹಾಕಕ್ಕಾರ ಏನೇನು ನೆನ್ಪಿಟ್ಗಳು?
ಫೋರ್ ಮೋಲ್ಡ್ ಹಾಕ್ಬೇಕಾರಂದ್ರೆ ಫಸ್ಟು ಡಿಸೈನು ಪ್ರಾಪರ್ ಫಾಲೋ ಆಜಲ್ಲಿ ಹೇಳಿ ಕ್ಲಿಯರ್ ಮೆಜರ್ಮೆಂಟ್ ಮಾಡಿ ಪಕ್ಕ ಮಾಡ್ಕೊಳ್ಳಲ್ಲ ಎಲೆಕ್ಟ್ರಿಕಲ್ ಡಿಸೈನು ಮತ್ತು ಹಾಂ, ನಮ್ಮ ಸ್ಟ್ರಕ್ಚರಲ್ ಡಿಸೈನ್ ಎಲ್ಲ ಸೆಂಟ್ರಿಂಗು ಇದು ಎಲ್ಲ ಕರೆಕ್ಟಾಗಿ ಹೊಡ್ತ್ವಿ ಇಲ್ಲಿ ನೋಡುವ, ಎಲ್ಲ ಪರ್ಫೆಕ್ಟಾಗಿ ಕುಂತ್ಕೊಂಡು ಇದು ಮಾಡೋ. ಈಗ ನಮ್ದು ಉಳಿದಿದ್ದು ಎಂತಾಗಿತ್ತು ಅಂದರೆ, ಇವತ್ತು ಬೆಳಗ್ಗೆ ಉಳಿದಿದ್ದು ಇದು ಪ್ಲಂಬಿಂಗಿಂದ ಒಂದು ನಾಲ್ಕು ಪೈಪ್ ಹಾಕೋದಿತ್ತು. ಅದನ್ನು ಹಾಕಿ ಹಾಕ್ಸಿ ಅದು ಕಡೆಗೆ ಕಡೆಗೆ ರಗಳೆ ಆಗ್ತದೆ. ಇಲ್ದವ್ರೆ ಕೋರ್ ಕಟಿಂಗ್ ಮಾಡೋದು, ಪ್ಲಂಬಿಂಗ್ ಲೈಟ್, ಪ್ಲಂಬಿಂಗ್ ಪೈಪು ಮತ್ತು ಇದಿತ್ತು ಹುಕ್ಕು, ಹುಕ್ ಹಾಕೋದು. ಹುಕ್ ಕರೆಕ್ಟಾಗಿ ಹುಕ್ ಹಾಕಿದ್ದ.
ಹುಕ್ಕು, ಕೊನೆಗೆ ಎಲೆಕ್ಟ್ರಿಕಲ್ ಪೈಪ್ ಏನಿಲ್ವರ ಓಳಿ, ಪ್ಲಂಬಿಂಗ್ ಇದೆ, ಇದಿಷ್ಟು ಹಾಕೊಂಡ್ಬಿಟ್ರೆ ಬೆಸ್ಟು.
ಎಲ್ಲದೂ ಅವಾಗ ಅಷ್ಟು ಪ್ಲ್ಯಾನ್ ಪ್ರಕಾರ ಹಾಕ್ಬಿಟ್ರೆ ಬೆಸ್ಟು ಅಷ್ಟದು. ಎಲ್ಲದೂ ಸುಮ್ಮನೆ ಕಡೆಗೆ ನೆಕ್ಸ್ಟು ಕಟಿಂಗ್ ಮಾಡೋದಕ್ಕೆ ಕೋರ್ ಕಟಿಂಗ್ ಅಂದರೆ ಸುಮ್ಮನೆ ಸ್ಟೆಬಿಲಿಟಿ ಇಶ್ಯೂಸ್ ಬಂತು. ಗಡ್ರ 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 ಹೇಳಿ ಅವು ಹೊಡಿತ ಅದನ್ನ. ಅದ್ರ ಬದಲಿಗೆ ಎಲ್ಲದೂ ಪ್ಲ್ಯಾನ್ ಪ್ರಕಾರ ಅಷ್ಟನ್ನು ಹಾಕಿಬಿಟ್ರೆ ಯಾವ ಥರ ವಿಷಯ ಇಲ್ಲ ಅಷ್ಟದು.
ಸೂಪರ್.
ಅಷ್ಟೇ.
ಹಾಕೊಂಡ್ರೆ.
ಸೂಪರ್.
ಸೊ ನಿನ್ನೆ ರಾತ್ರಿ 10 ಗಂಟೆವರೆಗೆ ಮಾಡಿ ಎಲೆಕ್ಟ್ರಿಕಲ್.
ಅವು ಚಲೋ ಅಂದರೆ ಕೆಲಸ ಮಾಡಿದ್ದ. ಆದರೆ ಎಂತ ಕೇಳಿದ್ರೆ ಅಷ್ಟೇ, ಅವು ನೀ ಡಿಸೈನ್ ಕೊಟ್ಟಿದ್ದು ನೋಡ್ತೀವಿಲ್ಲ ಅಷ್ಟೇ.
ನಾವು ನಿಂತು.
ಹಾಂ, ನೀನು ನಿಂತ್ಕೊಂಡು ನೀನು ಡಿಸೈನ್ ಹಿಂಗಿದ್ದೋಳು ಮತ್ತೆ ಮತ್ತೆ ಹೇಳು, ಈ ಡಿಸೈನ್ ಇದ್ದು ಇಲ್ಲಿದ್ದು ಇಲ್ಲಿದ್ದು. ಅವು ಡಿಸೈನ್ ನೋಡ್ತೀವಿ ಇಲ್ಲ, ಅವರಿದ್ದ ಬೈ ಡಿಫಾಲ್ಟ್ 20 ವರ್ಷ ಎಕ್ಸ್ಪೀರಿಯನ್ಸ್ ಇದ್ದು ತನಗೆ ಹೇಳಿ ದಬಾಯಿಸ್ಬಿಡ್ತಾವೆ.
ಎಲ್ಲ ಗೊತ್ತಿತ್ತು, ಎಲ್ಲ ಗೊತ್ತಿತ್ತು ನನಗೆ ಅಂತ ಎಲ್ಲ ಗೊತ್ತಿತ್ತು.
ಹಾಗಾಗಿ ನಂಗೆ ಒಂದ್ಸಲ ಚೆಕ್ ಮಾಡ್ಕೊಳ್ಳವು.
ಎಲ್ಲದೂ ಚೆಕ್ ಮಾಡೋದೇ ಗೊತ್ತಿತ್ತು, ಎಂಟು ಎಂಡು ಚೆಕ್ ಮಾಡೋದೇ ಫುಲ್ಲು.
ಮೋಲ್ಡ್ ಹಾಕಿದ ನಂತರ ಅದೇನು ಚೇಂಜ್ ಮಾಡಲ್ಲ ಏನಾಗ್ತದೆ?
ಅದು ಮುಗುತ್ತಲ್ಲ ಈಗ. ಅದು ಚೇಂಜ್ ಅಂದರೆ ಕಡೆಗೆ ಅಂತದ್ದು ಕಟಿಂಗ್ ಮಾಡೋಕ್ಕಾಗ್ತು, ಇಲ್ಲ ಎಕ್ಸ್ಟ್ರಾ ಕಂಬಿ ಮತ್ತೆ ಅದು ಒಡ್ಕೊಂಡು ಕಂಬಿ ಹಾಕ್ಕೊಂಡು ಕಡೆಗೆ ಮತ್ತೆ ಎಕ್ಸ್ಟೆಂಡ್ ಮಾಡೋದು, ಹಿಂಗೆಲ್ಲ ಮಾಡಲ್ಲ ಮತ್ತಿಲ್ಲ ಹೇಳಲ್ಲ.
ಹಾಂ.
ಆದರೆ ಸಿಕ್ಕಾಪಟ್ಟೆ ಎಕ್ಸ್ಟ್ರಾ ವರ್ಕ್ ಆಗ್ತದೆ ಅಷ್ಟು.
ಹ್ಞೂ
ಪಿನ್ನೆಲ್ಲ ಅದೇ ಪಿನ್ನೆಲ್ಲ ಆದಷ್ಟು ಕವರ್ ಮಾಡ್ಕೊಂಬಿಟ್ರೆ ಬೆಸ್ಟ್. ಅಷ್ಟು ಎಲಿವೇಷನ್ ಏನಿತ್ತು ಅದಷ್ಟು ಪ್ರೊಜೆಕ್ಷನ್ ಕಂಪ್ಲೀಟ್ ಮೋಲ್ಡೆಲ್ಲ ಬಂದ್ಬಿಟ್ರೆ ಎಕ್ಸ್ಟ್ರಾ ವರ್ಕ್ ಎಂಥದ್ದು ಇರ್ತಿಲ್ಲ, ಆಲ್ರೆಡಿ ಕವರ್ ಆಗೋಗ್ತು. ಅದೆಲ್ಲ ಕ್ಲಿಯರ್. ಅದೇ ಆರ್ಕಿಟೆಕ್ಟ್ ಡಿಸೈನ್ ಮಾಡಿಬಿಟ್ರೆ ಎಲ್ಲ ಕವರ್ ಆಗ್ತದೆ ಮೊದಲೇ.
ಹ್ಞೂ ಹ್ಞೂ
ಅಷ್ಟೇ.
ಹಂಗೆ.
ಹಾಗಾಗಿ
ಮತ್ತೆ ಮತ್ತೇನಾದರೂ ಮತ್ತೇನಾದರೂ
done for the day, done for the day.
Done for the day. ಹೀಗೆ ಇವತ್ತ ಫಸ್ಟ್ ಫ್ಲೋರ್ ಅಲ್ಲ, ಗ್ರೌಂಡ್ ಪ್ಲೊರ್ ಮೌಲ್ಡ್ ಮುಗಿದಿದೆ. ಅದಿಷ್ಟು ನಮ್ಮ ಹೆಗಡ್ರ
ಹ್ಞೂ.
ಒಪಿನಿಯನ್ ಅಥವಾ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು. Thanks for watching. ನೀವು ನಮ್ಮ ವ್ಲಾಗನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದಲ್ಲಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಎಂದು ಹೇಳ್ತಾ ನಾಳೆ ವಿಡಿಯೋದಲ್ಲಿ ಸಿಗ್ತೀವಿ. ಅಲ್ಲಿ ತನಕ take care, bye, good night.